ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ.
ನಿಮ್ಗೆಲ್ಲರಿಗೂ ನಾನು ತಲೆಬಾಗಿ ನಮಸ್ಕಾರ. ಕೊಳ್ಳೇಗಾಲ ತಾಲೂಕು ಮಹಾಸಭಾದ ಪ್ರಧಾನ ಕಾರ್ಯದರ್ಶಿಯಾದ ಬಸವರಾಜಣ್ಣವರೇ ಹಾಗೂ ನೂತನ ಚಾಮರಾಜನಗರ ತಾಲೂಕು ಅಧ್ಯಕ್ಷರಾದ ಗೆಳೆಯನಾದ ನನ್ನ ಬಾಲು ಅವರೇ ಹಾಗೂ ಹನೂರು ಅಧ್ಯಕ್ಷರಾದ ಬಸವರಾಜಪ್ಪನವರೇ, ಪ್ರದೀಪ್ ಅಣ್ಣನವರೇ ಹಾಗೂ ಸ್ನೇಹಿತರಾದ ದುರ್ಗೇಶ್ ಅವರೇ, ಬಾಲಣ್ಣವರೇ ಹಾಗೂ ರಾಜು ಅವರೇ, ಮನ್ನಾ ಅವರೇ, ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನ ಹೇಳ್ತಾ, ಇಲ್ಲೇ ಮುಂದೆ ನನ್ನ ನೌಕರರ ಸಂಘದ ಎಲ್ಲ ನನ್ನ ಅಣ್ಣ ತಮ್ಮಿಂದರಿಗಳಿಗೂ ಶರಣ ಶರಣಾರ್ಥಿಗಳು ಹೇಳ್ತಾ ಹಾಗೂ ಎಲ್ಲ ನನ್ನ ಜನರ ಹಿರಿಯರಿಗೂ ಕಿರಿಯರಿಗೂ ಎಲ್ಲರಿಗೂ ಶರಣ ಶರಣಾರ್ಥಿಗಳನ್ನ ಹೇಳ್ತಾ, ನನಗೆ ಗೆದ್ದಷ್ಟೇ ಖುಷಿಯಾಗಿದೆ. ನಾನು ಗೆದ್ರೂ ಕೂಡ ನಿಮ್ ಜೊತೆ ಇರ್ತೀನಿ, ಸೋತ್ರೂ ಕೂಡ ನಾನು ನಿಮ್ ಜೊತೆ ಇರ್ತೀನಿ. ಯಾಕೆಂದ್ರೆ ಈಗಾಗಲೇ ಹೇಳಿದ್ರು ಲೋಕೇಶಣ್ಣ, ಚುನಾವಣೆ ಆಗಬಾರ್ದಾಗಿತ್ತು, ಕೆಲವು ಕಾಲಾಂತರದಿಂದ ಚುನಾವಣೆ ಆಗ್ತಿದೆ ಅಂತ. ಮಹಾಸಭೆ ಸಮಾಜ, ನಾವು ರಾಜಕಾರಣ ಮಾಡಕ್ ಬಂದಿಲ್ಲ ಸಮಾಜದಲ್ಲಿ. ದಯವಿಟ್ಟು ಯಾರೇ ನಾವು ಮತಯಾಚನೆ ಮಾಡ್ಬೇಕಾದ್ರೆ ಯಾರನ್ನು ಯಾರು ಟೀಕೆ ಮಾಡ್ಕೊಂಡು ಮತಯಾಚನೆ ಮಾಡಬಾರ್ದು. ಆ ಮಾತು ಯಾಕೆ ಹೇಳ್ತೀನಿ ಅಂದ್ರೆ, ಯಾರೇ ಗೆಲ್ಲಿ, ಗೆದ್ದ ನಂತರ ಒಟ್ಟಾಗೆ ಹೋಗ್ಬೇಕು. ನಾವು ತೇರನ್ನ ಎಲ್ಲ ಸೇರ್ಕಡೆ ಎಳಿಬೇಕು. ಅವ್ರ್ಯಾರೋ ಗೆಲ್ಲಿ, ನಾವ್ಯಾರೋ ಗೆಲ್ಲಿ, ತೇರನ್ನ ಒಟ್ಟಾಗಿ ಸೇರ್ಲೇಬೇಕು. ನಾವು ಅವ್ರು ಸೋತು ಅಂತ ನಾವು ಅವ್ರು ಬಿಟ್ಟು ನಾವು ಕೆಲಸ ಮಾಡೋಕ್ಕಾಗಲ್ಲ, ನಾವು ಸೋತು ಅಂತ ಅವ್ರು ಬಿಟ್ಟು ಕೆಲಸ ಮಾಡೋಕ್ಕಾಗಲ್ಲ. ಯಾಕೆಂದ್ರು ನಾನು ಹೇಳಿದ್ದೀನಿ ಹಾಗೆ, ಇದು ಸಮಾಜದ ಚುನಾವಣೆ. ನಿನ್ನೆ ಯಾರೋ ಹೇಳಿದ್ದಾರೆ ಪ್ರೆಸ್ ಮೀಟಲ್ಲಿ ಒಬ್ರು ಪಾಪ, ಬುದ್ಧಿಯವರುಗಳನ್ನ ತಿರಸ್ಕರಿಸಿ ಚುನಾವಣೆಗೆ ಬಂದರು ನಂದೀಶ್ ಅಂತ. ಆ ಮೀಟಿಂಗ್ಲಿ ಮಲ್ಲಣ್ಣನವರು 9-11 ಜನ ನಾವು ಇದ್ವಿ. ಎಲ್ಲ ಜಿಲ್ಲಾ ಅಧ್ಯಕ್ಷರ ಸ್ಥಾನಕ್ಕೆ ನಾವು ಹಾಕಿದಂತವ್ರು. ಅಲ್ಲೇನಾಯ್ತು ಅಂತ 10 ಜನಕ್ಕೂ ಗೊತ್ತಿದ್ದಾರೆ. ನಾನು ಯಾಕೆ ಹೇಳಿದೆ ಈಗ ಅಂದ್ರೆ ಈ ಮಾತ, ಇದು ಸಮಾಜದ ಚುನಾವಣೆ ಅಂತ. ಯಾರನ್ನು ಯಾರು ಟೀಕೆ ಮಾಡಬಾರ್ದು. ರಾಜಕಾರಣ ಮಾಡಕ್ ನಾವು ಟೀಕೆ ಮಾಡಲ್ಲ. ಇದು ರಾಜಕಾರಣ ಅಲ್ಲ, ಕೈ ಮುಗಿತೀನಿ. ಇದು ಸಮಾಜದ ಚುನಾವಣೆ, ಸಮಾಜದ ಸೇವೆ ಮಾಡಕ್ ಬಂದಿರೋ ನಾವಷ್ಟೇ.
ಸಮಾಜದ ಸೇವೆಯನ್ನ ಮಾಡಲಿಕ್ಕೆ ಕೊಟ್ಟಿರೋರು. ನಾವು ಸೇವೆ ಮನೋಭಾವದಲ್ಲಿ ಜನಗಳ ಮನಸ್ಸು ಗೆಲ್ಲಬೇಕು ಹೊರತು ನಾವು ಬೇರೆ ತರ ಟೀಕೆ ಮಾಡಿ ಇಲ್ಲದ ಸಲ್ಲದ ಆರೋಪಗಳನ್ನು ಹೊರಿಸಿ ಮನವನ್ನ ಒಲಿಸಿ ಅವ್ರು ಗೆಲ್ಲಿಸೋದು ತುಂಬಾ ಕಷ್ಟ ಜನಗಳನ್ನ. ಸೇವೆ ಮಾಡಿದ್ರೆ ಖಂಡಿತವಾಗ್ಲೂ ಜನಗಳು ನಮ್ಮ ಹಿಂದೆ ಇದ್ದೇ ಇರ್ತಾರೆ. ಕಷ್ಟ ಸುಖಗಳಿಗೆ ನಾವು ಸ್ಪಂದಿಸ್ಕೊಂಡು ಅವರ ಜೊತೆ ನಾನು ಒಬ್ಬ ನಡ್ಕೊಂಡು ಹೋದ್ರೆ ಖಂಡಿತ ನನ್ನ ಜೊತೆ ಇರ್ತಾರೆ ಅಂತ ನಂಬಿಕೆ ನನಗಿದೆ. ಯಾಕೆಂದ್ರೆ ನಾನು 6 ವರ್ಷ ತಾಲೂಕು ಅಧ್ಯಕ್ಷನ ಕೆಲಸ ಮಾಡಿದಾಗ ಅನಂತರ ಚುನಾವಣೆ ಬಂತು. ಆ ಚುನಾವಣೆಯಲ್ಲೂ ಕೂಡ ಗೊಂದಲ ಮಾಡಿದ್ರು. BRS ಹೋದ್ರು, BRS ಅಲ್ಲಿ ಮೀಟಿಂಗ್ ಮಾಡಿದ್ರು. ನಾನು ಇಲ್ಲೇ ಇದ್ದೆ ನಗರದಲ್ಲಿ, ನಾನು ಎಲ್ಲೂ ಹೋಗಿಲ್ಲ. ಆ ದಿನ ಕೂಡ ಶ್ರೀಗಳು ಏನ್ ಹೇಳ್ತಾರೆ, ಬದ್ಧ ಅಂತ ನಾನು ಸೈನ್ ಕೊಟ್ಬಿಟ್ಟವ್ರಮ್ಮ. ಹೋದ ಚುನಾವಣೆಯಲ್ಲೂ ಕೂಡ ಶ್ರೀಗಳು ಏನ್ ಹೇಳ್ತಾರೆ, ಬದ್ಧ ಅಂತ ನಾನು ಸೈನ್ ಕೊಟ್ಟಿದ್ದ ಕಾರಣ ಸಾಕ್ಷಿ ನಮ್ಮ ಶಿವಸಭ್ಯರಿದ್ದಾರೆ ಹಿರಿಯರು. ಲಾಸ್ಟ್ಲಿ ಎಲ್ಲರೂ ಬಂದು ಮನವೊಲಿಸಿ, ನಂಜಪ್ಪ ಯಾರು ಎಲ್ಲ ನನ್ನ ಹತ್ರ ಬಂದು ಅವ್ರು ಹೇಳಿದ ಒಂದೇ ಮಾತು, ನೀವು ಶಿವಸಭೆ ಮಾಡ್ತಿದ್ದೀರಾ ಅನ್ನೋದು ನಮ್ಗೇನು ಚಿಂತೆ ಇಲ್ಲ, ಮಾಡಿ ಅವ್ರನ್ನೇ ಹಿರಿಯರಿದ್ದಾರೆ. ನಾನು ಹೇಳೇ ಬಿಟ್ಟಿದ್ದೀನಿ, ನೀವು ಯಾರಾದ್ರೂ ಮಾಡ್ಕೊಳ್ಳಿ ಅಂತ. ಅದಾದ ನಂತರ ಎಲ್ಲ ಹೋದ್ರು, ಆಗ್ಲೂ ಬಂದ ಮಾಡಿ ಚುನಾವಣೆ ಕಳಿಸ್ರು. ಆಗ್ಲೂ ನಾನು 2 ದಿನ ಚುನಾವಣೆಗೆ ಹೋಗಿರಲಿಲ್ಲ. ಲಾಸ್ಟ್ ಟೈಮ್ ನಾನು 2 ದಿನ ದೇವರಾಣೆ ಚುನಾವಣೆಗೆ ಹೋಗಿರಲಿಲ್ಲ. ಲಾಸ್ಟ್ ಫೈನಲ್ ದಿನ ಶಿವಬಸಪ್ಪನವ್ರ ಹತ್ರ ಹೋಗಿ ಅವ್ರನ್ನ ಆಶೀರ್ವಾದ ಪಡೆದು ಆಮೇಲೆ ಚುನಾವಣೆಗೆ ಹೋದ್ವಿ. ನೀವು ಲಾಸ್ಟ್ ಟರ್ಮ್ ನನ್ನನ್ನ ಅತಿ ಹೆಚ್ಚು ಮತಗಳಿಂದ ನನ್ನ ಜಯಶೀಲರನ್ನಾಗಿ ಮಾಡಿದ್ದೀರಿ. ಹಾಗಾಗಿ ನಾನು ನನ್ನ ಕೈಲಾಸ ಸೇವೆನ 3 ವರ್ಷದ ಅವಧಿಯಲ್ಲಿ 2 ವರ್ಷದ ಕೊರೋನಾದ ಡ್ಯೂಟಿ ಮಾಡ್ಕೊಂಡು, ಕೊರೋನಾದ ಸೇವೆ ಮಾಡ್ಕೊಂಡು ಸಮಾಜದ ಎಲ್ಲಾ ಸಮಾಜ ಬಾಂಧವರಿಗೂ ಸೇವೆ ಮಾಡಿದ್ದೀವಿ. ಆ ದಿನ 2 ವರ್ಷ ಹೇಗಿತ್ತು ಅಂದ್ರೆ ಆ ದಿನ ನಿಜವಾಗ್ಲೂ ಯಾರು ನೆನೆಸ್ಕೊಳಕ್ಕಾಗಲ್ಲ. ಹೇಳಬಾರ್ದು, ಆದ್ರೂ ಹೇಳ್ತೀನಿ ಒಂದೇ ಒಂದು ಸಣ್ಣ ಮಾತನ್ನ, ಯಾರು ಹೆಚ್ಚು ಗೊತ್ತಿರಲಿಲ್ಲ, ಇನ್ಕ್ಲೂಡಿಂಗ್ ಡಾಕ್ಟರ್ ಕೂಡ ಹೆಚ್ಚು ಗೊತ್ತಿರಲಿಲ್ಲ, ನನಗೆ ಗೊತ್ತು. ಅವ್ರ ತಾಯಿನ ಅಡ್ಮಿಟ್ ಮಾಡಿದ್ರೆ ನಾವು ವಿಡಿಯೋ ಕಾಲ್ ಮಾಡಿ ತೋರಿಸಿದ್ವಿ. ಆ ದಿನ ಮಹಾಸಭೆ ಗಟ್ಟಿ ನಿಲುವಿನಲ್ಲಿ ನಿಂತ್ಕೊಂಡು 25, 25, 30 ಜನರ ತಂಡವನ್ನು ಕಟ್ಟಿ ಆ ದಿನ 2 ವರ್ಷ ಕೆಲಸ ಮಾಡಿದ್ದೀವಿ. ಕೈ ಮುಗಿತೀನಿ, ಯಾರು ಕೆಲಸ ಮಾಡ್ತಾರೆ, ನಾನು ಚುನಾವಣೆ ನಿಂತಿದ್ದೀನಿ ಅಂತ ಕೇಳ್ಕೊತಿಲ್ಲ, ಭಗವಂತನೇ ಕೇಳ್ಕೊತಿಲ್ಲ. ಯಾರು ಮುಂದೆ ಕೆಲಸ ಮಾಡ್ತಾರೆ ಸಮಾಜ ಕೆಲಸನ ಅವ್ರನ್ನ ಕೈ ಹಿಡಿದಿ. ಕೈ ಮುಗಿತೀನಿ, ಇಲ್ಲ ಸಮಾಜ ಲೀಡರ್ಗಳಿಲ್ಲ, ಕೈ ಮುಗಿತೀನಿ, ಯಾರು ಕೆಲಸ ಮಾಡ್ತಾರೋ ಕೈ ಹಿಡಿದಿ. ನೀವು ಯಾವತ್ತು ಕೆಲಸ ಮಾಡ್ತಿದ್ದವ್ರು ನೀವು ಇದು ಮಾಡ್ಕೊಂಡು ಹೋದ್ರೆ ಸಮಾಜ ಗಟ್ಟಿಯಾಗಿರಲ್ಲ. ನನ್ನನ್ನು ಹೊರತುಪಡಿಸಿ ನಾನು ಮಾತಾಡ್ತಿರೋದು. ಕೆಲಸ ಮಾಡೋರ್ ಕೈ ಹಿಡಿದ್ರೆ ಮುಂದೆ ಸಮಾಜ ಕೆಲಸ ಮಾಡಕ್ಕೆ ಯುವಕರು ನಾನು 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 ಅಂತ ಮುಂದೆ ಬರ್ತಾರೆ. ಯೋಚನೆ ಮಾಡಿ ದಯವಿಟ್ಟು. ನಾನು ಈ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೇನೆ. ನನ್ನ ಸಂಖ್ಯೆ ಎರಡಾಗಿದೆ. ಅದರ ಜೊತೆಗೆ ನನ್ನ ತಂಡದಲ್ಲಿ 16 ಜನ ಇದ್ದಾರೆ. ಹಿರೀಕರಾದ ಬಸವರಾಜಪ್ಪನವರು, ರಾಜಶೇಖರಣ್ಣವರು, ಉಮೇಶ್ ಅವರು, ಮರಳಿ ಮಾಧವಸ್ವಾಮಣ್ಣವರು, ಮನುಷ್ಯ ಯಾಕೌಡ, ನರಸಿಂಹಮೂರ್ತಿ, ಗಿರೀಶ್, ಇನ್ನೊಬ್ರು ಗಿರೀಶ್, ಪ್ರಮೋದ್, ಮತ್ತೊಬ್ರು ಪ್ರಮೋದ್, ಹಾಗೆ 16 ಜನ ನನ್ನ ತಂಡವನ್ನ ನೀವು ಜಯಗಳಿಸಿ ನನಗೆ ಕೊಟ್ರೆ ಖಂಡಿತ ಇದಕ್ಕಿಂತ ಇನ್ನೂ ಹೆಚ್ಚು ಸೇವೆಯನ್ನ ಮಾಡಿ ನಾನು ತೋರಿಸ್ತೀನಿ. ಇದು ಸತ್ಯ, ಇದು ಸತ್ಯ, ಇದು ಸತ್ಯ. ಬಹಳ ಗೌರವಯುತವಾಗಿ ಅದ್ಧೂರಿಯಾಗಿ ಸ್ವಾಗತ ಮಾಡಿದ ನನ್ನ ಗೆಳೆಯರ ಬಳಗಗಳಿಗೂ ಹಾಗೂ ನಮ್ಮ ಹಿರಿಯರಿಗೂ ನನ್ನ ವಂದನೆಗಳನ್ನ ಸಲ್ಲಿಸಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನ ಹೇಳ್ತಾ, ಬಸವನ ಜೊತೆಗಿರ್ತೀನಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.